ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಜ್ಯೋತಿಷ್ಯದ ಪ್ರಕಾರ ಆಕಾಶಮಂಡಲದಲ್ಲಿ ಒಟ್ಟು 27 ನಕ್ಷತ್ರಗಳಿದೆ. ಪುಷ್ಯ ನಕ್ಷತ್ರವನ್ನು ಅವುಗಳಲ್ಲಿ ಅತ್ಯಂತ ಶುಭ ಅಂತ ಪರಿಗಣಿಸಲಾಗುತ್ತೆ. ಈ ನಕ್ಷತ್ರ ಪುಂಜವನ್ನು ಪುಷ್ಯ ಮತ್ತು ಅಮ್ರೇಜ ಎಂದು ಕರೆಯುತ್ತಾರೆ. ಪುಷ್ಯ ಎಂದರೆ ಶುಭ ನಕ್ಷತ್ರ ಪುಂಜ ಮತ್ತು ದೇವರುಗಳು ಪೂಜಿಸುವಂಥ ನಕ್ಷತ್ರ ಪುಂಜ. ಶನಿದೇವನು ಈ ನಕ್ಷತ್ರ ಪುಂಜದ ಅಧಿಪತಿ ಅಂತ ಪರಿಗಣಿಸಲಾಗುತ್ತೆ. ಈ ನಕ್ಷತ್ರವು ಎಷ್ಟು ಶುಭ ಅಂತ ಅಂದರೆ ಪಂಚಾಂಗವನ್ನು ನೋಡದೆ ಮದುವೆಯನ್ನು ಹೊರತುಪಡಿಸಿ, ಅಂದರೆ ಮದುವೆ ಒಂದನ್ನು ಬಿಟ್ಟು ಉಳಿದೆಲ್ಲ ಶುಭ ಕೆಲಸಗಳನ್ನು ಮಾಡಬಹುದಂತೆ. ಎಲ್ಲ ದುರುದ್ದೇಶಪೂರಿತ ಯೋಗಗಳನ್ನು ಕೂಡ, ಅಂದರೆ ಯಾವುದೇ ಒಂದು ಕೆಟ್ಟ ಯೋಗಗಳಿದ್ರೂ ಕೂಡ ಅದನ್ನು ತೆಗೆದು ಹಾಕುವಂತಹ ಸಾಮರ್ಥ್ಯವನ್ನು ಈ ನಕ್ಷತ್ರ ಹೊಂದಿದೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಸಾಮಾನ್ಯವಾಗಿ ನಿಮಗೆಲ್ಲರಿಗೂ ಗೊತ್ತು, ಈ ಬಾರಿ ಗುರುಪುಷ್ಯ ಯೋಗ ಇದೆ, ಹಾಗೆ ರವಿಪುಷ್ಯ ಯೋಗ ಇದೆ ಅಂತ ಹೇಳ್ತಾರೆ ಅಲ್ವಾ? ಯಾಕೆ ಇದು ಬಹಳ ವಿಶೇಷ, ಹಾಗೆ ಇದರ ಅಂದರೆ ಈ ಪುಷ್ಯ ನಕ್ಷತ್ರದ ಗುಣಲಕ್ಷಣಗಳೇನು, ಹಾಗೆ ಇದು ಹೇಗೆ ನಮಗೆ ಪ್ರಯೋಜನ ಅಂತ ತಿಳಿಯೋಣ. ಹಾಗೆ ಈ ಬಾರಿ ಯಾವ ದಿನಾಂಕದಲ್ಲಿ ಗುರುಪುಷ್ಯಾಮೃತ ಯೋಗ ಇದೆ, ಹಾಗೆ ಯಾವ ಕೆಲಸಗಳನ್ನು ಮಾಡಿದ್ರೆ ಒಳ್ಳೆಯದು, ಎಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಜ್ಯೋತಿಷ್ಯದ ಪ್ರಕಾರ 27 ನಕ್ಷತ್ರ ಪುಂಜಗಳಲ್ಲಿ 8ನೇ ನಕ್ಷತ್ರ ಪುಂಜವು ಈ ಪುಷ್ಯ ನಕ್ಷತ್ರ ಪುಂಜ. ಹಾಗೆ ಬೃಹಸ್ಪತಿ ಅಂದರೆ ಗುರು ಅಂತ ನಾವೇನು ಹೇಳ್ತೀವಿ, ಇವರು ಕಚೇರಿ ಸ್ಥಾನಮಾನ ಆಗಿರ್ಬೋದು ಅಥವಾ ಯಶಸ್ಸಾಗಿರಬಹುದು, ಐಶ್ವರ್ಯ, ಶುಭ ಮತ್ತು ಸಮೃದ್ಧಿಯ ಅಧಿಪತಿ ಅಂತ ಪರಿಗಣಿಸಲಾಗುತ್ತೆ, ಅಂದರೆ ಗುರುವನ್ನು. ಇನ್ನು ಶನಿ ಮಹಾರಾಜನ್ನ, ಶನಿ ಪರಮಾತ್ಮನನ್ನು ಎಲ್ಲ ಗ್ರಹಗಳಲ್ಲೂ ಕೂಡ ಧರ್ಮದ ನ್ಯಾಯದ ಸೂಚಕವ ಅಂತ ಹೇಳಲಾಗುತ್ತೆ. ಶನಿ ಮತ್ತು ಗುರುಗಳು ಇಬ್ಬರು ಕೂಡ ಸಮಾನರು ಅಂತಲೇ ಇದರರ್ಥ. ಯಾಕಂದರೆ ಗುರು ಇದ್ದ ಕಡೆನೂ ಕೂಡ ಧರ್ಮ ಇರುತ್ತೆ, ಹಾಗೆ ಶನಿ ಪರಮಾತ್ಮ ಇದ್ದರೂ ಕೂಡ ಧರ್ಮ ಇರುತ್ತೆ. ಆದ್ದರಿಂದ ಶನಿ ದೇವನ ಆಡಳಿತದಲ್ಲಿರುವಂತಹ ಪುಷ್ಯ ನಕ್ಷತ್ರವು ಗುರುವಾರ ಬಂದರೆ ಶುಭ ಫಲಿತಾಂಶ ನೀಡುತ್ತದೆ ಅಂತ ಹೇಳಲಾಗುತ್ತೆ. 12 ರಾಶಿ ಚಿಹ್ನೆಗಳಲ್ಲಿ ಚಂದ್ರನು ಕಟಕ ರಾಶಿಯ ಅಧಿಪತಿ. ಪುಷ್ಯ ನಕ್ಷತ್ರದ ಎಲ್ಲ ಹಂತಗಳಲ್ಲೂ ಕೂಡ, ಅಂದರೆ 1ನೇ ಪಾದ, 2ನೇ ಪಾದ, 3ನೇ ಪಾದ, 4ನೇ ಪಾದ, ಎಲ್ಲ ಪಾದಗಳಲ್ಲೂ ಕೂಡ ಚಂದ್ರನು ಕಟಕ ರಾಶಿಯಲ್ಲಿರ್ತಾನೆ. ಆದ್ದರಿಂದ ಪುಷ್ಯ ನಕ್ಷತ್ರವನ್ನು ಸಂಪತ್ತಿಗೆ ಅತ್ಯಂತ ಪವಿತ್ರ ಅಂತ ಪರಿಗಣಿಸಲಾಗುತ್ತೆ. ಅಂದರೆ ಸಂಪತ್ತಿಗೆ ಒಂದು ಈ ನಕ್ಷತ್ರ ಬಹಳ ಪವಿತ್ರವಾದದ್ದು ಅಂತ ಹೇಳಲಾಗುತ್ತೆ. ಗುರುವಾರ ಮತ್ತು ಭಾನುವಾರ ಬೀಳುವಂತಹ ಕಾರಣ ಅಂದರೆ ಈ ಪುಷ್ಯ ನಕ್ಷತ್ರವು ಗುರುವಾರ ಮತ್ತು ಭಾನುವಾರ ಬಿದ್ದರೆ ಬಹಳ ಒಂದು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುವಂತಹ ಒಂದು ದಿನ ಅಂತ ಹೇಳಲಾಗುತ್ತೆ. ಗುರುವಾರ ಬಂದರೆ ಗುರುಪುಷ್ಯ ಯೋಗ, ಹಾಗೆ ಭಾನುವಾರ ಬಂದರೆ ರವಿಪುಷ್ಯ ಯೋಗ ಆಗುತ್ತೆ. ಇದು ಜ್ಯೋತಿಷ್ಯದ ಅತ್ಯಂತ ಶುಭ ಸಮಯ ಅಂತ ಹೇಳಲಾಗುತ್ತೆ. ಆದ್ದರಿಂದ ಗುರುಪುಷ್ಯ ಯೋಗ ಅತ್ಯಂತ ಬಹಳ ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಈ ನಕ್ಷತ್ರ ಪುಂಜವು ಗುರುವಾರ ಮತ್ತು ಭಾನುವಾರದಂದು ಬಹಳ ಶುಭ ಮತ್ತು ಉತ್ತಮ ಫಲವನ್ನು ನಮಗೆ ಕೊಡುತ್ತೆ. ಹಾಗಾಗಿನೇ ಗುರುವಾರ ಗುರುಪುಷ್ಯ ಯೋಗ ಬಹಳ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಹಾಗೆ ಭಾನುವಾರ ಬಿದ್ದರೆ ರವಿಪುಷ್ಯ ಯೋಗ ಬಹಳ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಹಾಗಾಗಿನೇ ಈ ಪುಷ್ಯ ನಕ್ಷತ್ರದಲ್ಲಿ ಅಥವಾ ಈ ಗುರುವಾರ ಭಾನುವಾರ ಬಿದ್ದಂತಹ ಪುಷ್ಯ ನಕ್ಷತ್ರದಲ್ಲಿ ಯಾವುದೇ ಒಂದು ಹೊಸ ಕೆಲಸವನ್ನು ಪ್ರಾರಂಭಿಸೋಕೆ ಆಗಿರ್ಬೋದು ಅಥವಾ ಯಾವುದೇ ಒಂದು ವಸ್ತುಗಳನ್ನು ಖರೀದಿ ಮಾಡೋಕ್ಕಾಗಿರ್ಬೋದು ಅತ್ಯಂತ ಶುಭ ಅಂತ ಹೇಳಲಾಗುತ್ತೆ. ಈ ಯೋಗದಲ್ಲಿ ಮಾಡಿದಂತಹ ಪ್ರತಿಯೊಂದು ಕೆಲಸದ ಫಲಿತಾಂಶ ಏನಿರುತ್ತೆ ಅದು ಶುಭ ಮತ್ತು ಸಂಪತ್ತು ಹೆಚ್ಚಾಗಲು ಕಾರಣವಾಗುತ್ತಂತೆ. ಈ ನಕ್ಷತ್ರ ಪುಂಜವು ಗುರು, ಶನಿ ಮತ್ತು ಚಂದ್ರನ ಪ್ರಭಾವವನ್ನು ಹೊಂದಿರುತ್ತೆ. ಆದ್ದರಿಂದ ಈ ನಕ್ಷತ್ರದಲ್ಲಿ ಮಾಡಿದಂತಹ ಖರೀದಿಗಳು ಅಕ್ಷಯವಾಗಿ ನಮಗೆ ಉಳಿಯುತ್ತೆ. ಹಾಗೆ ಈ ನಕ್ಷತ್ರದಲ್ಲಿ ನಾವು ಸ್ವಲ್ಪ ಹಣವನ್ನು ಹೂಡಿಕೆ ಮಾಡಿದರೂ ಕೂಡ ಅದರ ಫಲಿತಾಂಶ ಏನಿರುತ್ತೆ ಅದು ಅತ್ಯಂತ ಶುಭವನ್ನು ನೀಡುತ್ತಂತೆ. ಹಾಗಾಗಿನೇ ಪುಷ್ಯ ನಕ್ಷತ್ರದಲ್ಲಿ ಅಥವಾ ಗುರುಪುಷ್ಯ ಯೋಗದಲ್ಲಿ ಅಥವಾ ರವಿಪುಷ್ಯ ಯೋಗದಲ್ಲಿ ನೀವು ಯಾವುದೇ ಒಂದು ಹೊಸ ಕೆಲಸವನ್ನು ಪ್ರಾರಂಭವನ್ನು ಮಾಡೋದಾಗಿರಲಿ ಅಥವಾ ಯಾವುದೇ ವಸ್ತುಗಳ ಖರೀದಿಯನ್ನು ಕೂಡ ಆರಾಮವಾಗಿ ಮಾಡಬಹುದು. ಇಂತಹ ಒಂದು ಗುರುಪುಷ್ಯ ಯೋಗದಲ್ಲಿ ಜಪ, ತಪಸ್ಸು, ದಾನ ಹಾಗೆ ಶುಭ ಕಾರ್ಯಗಳು, ಆಚರಣೆಗಳು, ದೀಕ್ಷೆ ನೀಡೋದಾಗಿರ್ಬೋದು ಅಥವಾ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡೋದಾಗಿರ್ಬೋದು, ಇದೆಲ್ಲ ಒಂದು ಧಾರ್ಮಿಕ ಕಾರ್ಯಗಳನ್ನು ಪ್ರಾರಂಭಿಸೋಕೆ ಬಹಳ ಶುಭವಾದಂಥ ಒಂದು ಯೋಗ ಅಂತ ಹೇಳಲಾಗುತ್ತೆ. ಹಾಗೆ ಈ ನಕ್ಷತ್ರದಲ್ಲಿ ಅಂದರೆ ಪುಷ್ಯ ನಕ್ಷತ್ರ, ಗುರುಪುಷ್ಯ ಯೋಗ ಅಥವಾ ರವಿಪುಷ್ಯ ಯೋಗ ಇದ್ದಾಗ ಹಾಲನ್ನು ದಾನ ಮಾಡೋದ್ರಿಂದ ಒಂದು ಸಂಪತ್ತು ವೃದ್ಧಿಯಾಗುತ್ತೆ, ಹಾಗೆ ಸದ್ಗುಣಗಳು ನಮಗೆ ದೊರಕುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಈ ನಕ್ಷತ್ರದಲ್ಲಿ ಜನಿಸಿದವರ ಮೇಲೆ ಲಕ್ಷ್ಮೀ ಕೃಪೆ ಇರುತ್ತಂತೆ. ಹಾಗೆ ಈ ಶುಭ ಯೋಗದಲ್ಲಿ ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸೋದು ಬಹಳ ಸುಲಭ. ಯಾಕಂದರೆ ಗುರುಪುಷ್ಯ ಯೋಗದಲ್ಲಿ ಲಕ್ಷ್ಮೀ ದೇವಿಯ ಒಂದು ಸ್ತೋತ್ರ ಆಗಿರಲಿ ಅಥವಾ ಕನಕಧಾರ ಸ್ತೋತ್ರವನ್ನು ಪಠಿಸುವ ಮೂಲಕ ತಾಯಿಯ ವಿಶೇಷ ಕರುಣೆಗೆ ಪಾತ್ರರಾಗಬಹುದು. ಹಾಗಾಗಿ ಅವಳನ್ನು ಒಂದು ಪ್ರಾರ್ಥನೆಯನ್ನು ಮಾಡೋದ್ರಿಂದ ಆರ್ಥಿಕ ಸಮಸ್ಯೆಗಳಿಂದ ಸುಲಭವಾಗಿ ಮುಕ್ತಿಯನ್ನು ಪಡಿಬಹುದಂತೆ. ಅದಷ್ಟೇ ಅಲ್ಲದೆ ಜ್ಯೋತಿಷ್ಯದ ಪ್ರಕಾರ ಈ ಪುಷ್ಯ ನಕ್ಷತ್ರದಲ್ಲಿ ವಾಹನಗಳನ್ನು, ಭೂಮಿ ಇತ್ಯಾದಿಗಳನ್ನು ಖರೀದಿಸೋದು ಬಹಳ ಶುಭ ಅಂತ ಹೇಳಲಾಗುತ್ತೆ. ಅಥವಾ ನೀವೇನಾದರೂ ಹೊಸ ಕೆಲಸ ಅಥವಾ ಹೊಸ ವ್ಯವಹಾರಗಳನ್ನು ಪ್ರಾರಂಭಿಸಬೇಕು ಅಂತ ಇದ್ದರೆ ಇದು ತುಂಬ ಪ್ರಯೋಜನಕಾರಿಯಾದಂತಹ ಯೋಗ ಅಂತ ಹೇಳ್ಬೋದು. ಈ ನಕ್ಷತ್ರವು ಕಾಮದೋಷ ಮುಕ್ತವಾಗಿದೆಯಂತೆ ಮತ್ತು ಇದು ಬೇಗನೆ ಅದರ ಫಲವನ್ನು ನೀಡುತ್ತೆ. ಅಂದರೆ ನೀವು ಏನೇ ಒಂದು ಕೇಳಿಕೊಂಡು ಈ ನಕ್ಷತ್ರದಲ್ಲಿ ಪ್ರಾರಂಭವನ್ನು ಮಾಡಿದರೆ ಅದು ಶೀಘ್ರವಾಗಿ ನಿಮಗೆ ಫಲವನ್ನು ಕೊಡುತ್ತೆ. ಹಾಗೆ ಈ ನಕ್ಷತ್ರ ಪುಂಜದಲ್ಲಿ ಏನಾದರೂ ವಸ್ತುಗಳು ಕಳೆದು ಹೋಗಿದ್ರೆ ನಿಮಗೆ ಖಂಡಿತವಾಗ್ಲೂ ಬೇಗ ಸಿಗುತ್ತೆ. ಹಾಗೆ ನೀವು ಈ ಪುಷ್ಯ ನಕ್ಷತ್ರದ ಯೋಗದಲ್ಲಿ ಚಿನ್ನವನ್ನು ಖರೀದಿಯನ್ನು ಮಾಡಬೇಕು ಅಂತ ಅಂದ್ಕೊಂಡ್ರೆ ಅದರಿಂದ ನಿಮ್ಮ ಮನೆಗೆ ನೀವೇನಾದರೂ ತಗೊಂಡು ಬಂದರೆ ಅದರಿಂದ ಖಂಡಿತವಾಗ್ಲೂ ಅದು ನಿಮಗೆ ಶುಭವನ್ನು ತರುತ್ತೆ. ಹಾಗೆ ಈ ವಸ್ತುಗಳು ನೀವೇನೇ ತಂದರೂ ಆ ವಸ್ತುಗಳು ಶಾಶ್ವತವಾಗಿ ಅದರ ಪ್ರಯೋಜನಗಳನ್ನು ನಿಮಗೆ ನೀಡುತ್ತೆ. ಈ ನಕ್ಷತ್ರದಲ್ಲಿ ಏನೇ ಖರೀದಿಸಿದರೂ ಕೂಡ ಕುಟುಂಬಕ್ಕೆ ಶುಭ ಫಲಿತಾಂಶವನ್ನು ಹಾಗೆ ಕುಟುಂಬದ ಸದಸ್ಯರ ಪ್ರಗತಿಗೂ ಕೂಡ ಇದು ಕಾರಣವಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿನೇ ಗುರುಪುಷ್ಯ ಯೋಗ ಅಥವಾ ರವಿಪುಷ್ಯ ಯೋಗ ಅತ್ಯಂತ ಶುಭವಾದಂಥ ಒಂದು ಯೋಗ ಅಂತ ಹೇಳ್ಬೋದು. ನಮಗೆ ಹತ್ತಿರವಾಗಿ ಅಂದರೆ ಇನ್ನು ಮದುವೆಗಳು, ಸಮಾರಂಭಗಳು ಹಾಗೆ ಹಬ್ಬಗಳು ಪ್ರಾರಂಭ ಆಗ್ತಿದೆ. ನಮಗೆ ಹತ್ತಿರವಾಗಿ ಏನಾದರೂ ದಿನಾಂಕ ಸಿಗುತ್ತಾ ರವಿಪುಷ್ಯಾಮೃತ ಯೋಗಕ್ಕೆ ಅಥವಾ ಗುರುಪುಷ್ಯಾಮೃತ ಯೋಗಕ್ಕೆ ಅಂತ ನೋಡಿದ್ರೆ, ರವಿಪುಷ್ಯಾಮೃತ ಯೋಗ ಬಂದು ಇದೇ ಆಗಸ್ಟ್ 4ನೇ ತಾರೀಕು ರವಿಪುಷ್ಯಾಮೃತ ಯೋಗ ಭಾನುವಾರ ಇದೆ. ಸಮಯವನ್ನು ನೋಡಿದ್ರೆ ಬೆಳಗ್ಗೆ 6:14ರಿಂದ ಅದೇ ಆಗಸ್ಟ್ 4ನೇ ತಾರೀಕು ಮಧ್ಯಾಹ್ನ 1:26ರ ಒಳಗೆ ಒಂದು ನೀವು ಯಾವುದೇ ಒಂದು ಹೊಸ ವಸ್ತುಗಳನ್ನು ಖರೀದಿ ಮಾಡೋದಿದ್ರೆ, ಚಿನ್ನಾಭರಣವನ್ನು ಖರೀದಿ ಮಾಡೋದಿದ್ರೆ, ಅಥವಾ ಯಾವುದೇ ಒಂದು ಕೆಲಸಕ್ಕೆ ಸಹಿಯನ್ನು ಹಾಕೋದಿದ್ರೆ, ಅಂದರೆ ಮುಖ್ಯವಾಗಿ ಒಂದು ಒಳ್ಳೆಯದು ಅಂತ ನೀವು ಏನು ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕ್ತೀರಾ ಇಂತಹ ಒಂದು ಸಮಯದಲ್ಲಿ, ಅದರಲ್ಲೂ ಈ ಒಂದು ಯೋಗದಲ್ಲಿ ನೀವು ಮಾಡೋದ್ರಿಂದ ಅತ್ಯಂತ ಶುಭವಾಗಿರುತ್ತೆ. ಮುಂದಿನ ತಿಂಗಳೇ ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ. ಹಾಗೆ ಶ್ರಾವಣ ಮಾಸದಲ್ಲೂ ಕೂಡ ಮದುವೆಗಳನ್ನು ಮಾಡ್ತಾರೆ. ಅಂಥವರು ಕೂಡ ಏನಾದರೂ ಒಡವೆ ವಸ್ತ್ರಗಳನ್ನು ತಗೊಳ್ಳೋದಿದ್ರೆ ಅಥವಾ ಹಬ್ಬಕ್ಕೆ ಬೆಳ್ಳಿಯ ಪದಾರ್ಥಗಳನ್ನು ಖರೀದಿ ಮಾಡೋದಿದ್ರೆ ಇಂತಹ ಒಂದು ಸಮಯದಲ್ಲಿ ಖರೀದಿ ಮಾಡೋದ್ರಿಂದ ನೀವು ಏನು ಪದಾರ್ಥ ತಂದಿರ್ತೀರಾ ಅದರ ಫಲ ದುಪ್ಪಟ್ಟಾಗಿ ನಿಮಗೆ ದೊರಕುತ್ತೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾನು ರವಿ ಪುಷ್ಯಾಮೃತ ಯೋಗ ಹಾಗೆ ಗುರುಪುಷ್ಯ ಯೋಗ ಅಂದರೆ ಏನು, ಪುಷ್ಯ ನಕ್ಷತ್ರದ ಒಂದು ಮಹತ್ವವೇನು, ಹಾಗೆ ಯಾವ ರೀತಿಯಲ್ಲಿ ನಾವು ಅದರ ಪ್ರಯೋಜನವನ್ನು ಪಡ್ಕೊಳ್ಬೋದು, ರವಿ ಪುಷ್ಯ ಯೋಗದ ದಿನಾಂಕ ಏನು, ಅದರಲ್ಲೂ ಹತ್ತಿರದಲ್ಲೇ ನಮಗೆ ದೊರಕಿರುವಂತಹ ದಿನಾಂಕದ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಉಳಿದವ್ರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಏನೇ ಪ್ರಶ್ನೆಗಳಿದ್ದರೂ ಕಮೆಂಟ್ ಮಾಡಿ. ಧನ್ಯವಾದಗಳು.